ಮೇಷರಾಶಿಯವರು ಶಕ್ತಿ, ಧೈರ್ಯ, ಉತ್ಸಾಹ ಮತ್ತು ಉಗ್ರ ಮನೋಭಾವದಿಂದ ಹೆಸರಾಗಿರುವಂಥವರು. ಇವರಿಗೆ ಆಗಸ್ಟ್ ತಿಂಗಳಲ್ಲಿ ಭಗವಂತನು ಕೊಡುವ ವರಗಳು ಅವರನ್ನು ಬದುಕಿನಲ್ಲಿ ಮುಂಬರುವಂತಹ ಒತ್ತಡಗಳು, ಕಷ್ಟಗಳು ಮತ್ತು ಸಂಕಷ್ಟಗಳನ್ನು ನಿಭಾಯಿಸಲು ಶಕ್ತಿ ನೀಡುತ್ತವೆ. ಪ್ರತಿ ವರವು ಅವರ ವ್ಯಕ್ತಿತ್ವ, ಜೀವನ, ವಿಭಿನ್ನ ಕ್ಷೇತ್ರಗಳು ಹಾಗೂ ಭವಿಷ್ಯದಲ್ಲಿ ಬೀರುವಂತಹ ಪರಿಣಾಮಗಳ ಬಗ್ಗೆ ಸ್ಪಷ್ಟವಾಗಿ ಚರ್ಚಿಸುತ್ತೇವೆ. ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಭಗವಂತನು ನೀಡಿದ ಪ್ರಥಮ ವರವೇ ಶಕ್ತಿ ಮತ್ತು ಧೈರ್ಯ. ಈ ತಿಂಗಳಲ್ಲಿ ಇವರು ಎದುರಿಸುವಂತಹ ಸವಾಲುಗಳು ಏಮಂಡಲದಷ್ಟೇ ಬಲವಂತವಾಗಿದ್ದರೂ ಭಯವಿಲ್ಲದ ಆತ್ಮವಿಶ್ವಾಸ ಅವರಲ್ಲಿ ಹುಟ್ಟುತ್ತದೆ. ತಮ್ಮ ಇಚ್ಛಾಶಕ್ತಿಯ ಬಳಕೆಯಿಂದ ಯಾವುದೇ ಕೆಲಸವನ್ನಾದರೂ ಸಾಧಿಸಬಲ್ಲರು. ಕೆಲಸದ ಸ್ಥಳದಲ್ಲೂ ಮನೆಯಲ್ಲಿಯೂ ಕೂಡ ತಮ್ಮ ಪ್ರಭಾವವನ್ನು ಬೀರಬಲ್ಲರು. ಮೇಷರಾಶಿಯವರಿಗೆ ಈ ತಿಂಗಳು ಹೊಸ ಪ್ರಯತ್ನಗಳು ಆರಂಭಿಸುವ ದೇವದೋಕ್ತ ಅವಕಾಶ ಕೂಡ ಸಿಗುತ್ತದೆ. ಇದೊಂದು ಪುನರ್ಜನ್ಮವಿದ್ದಂತೆ. ಹಳೆಯ ತಪ್ಪುಗಳನ್ನು ಬಿಟ್ಟು ಮುಂದಿನ ಹೊಸ ಹೊಸ ಗುರಿಯ ಕಡೆಗೆ ಹೆಜ್ಜೆ ಇಡುವ ಶಕ್ತಿ ದೇವರಿಂದ ದೊರಕುತ್ತದೆ. ಉದ್ಯೋಗ, ವ್ಯವಹಾರ, ಶಿಕ್ಷಣ ಅಥವಾ ವೈಯಕ್ತಿಕ ಸಂಬಂಧಗಳ ಕ್ಷೇತ್ರಗಳಲ್ಲಿ ಹೊಸ ಅವಕಾಶಗಳನ್ನು ಬೆಳಗುತ್ತದೆ. ಆಗಸ್ಟ್ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ಆರ್ಥಿಕವಾದ ಸಮೃದ್ಧಿಯ ವರವನ್ನು ಕೊಟ್ಟಿರುತ್ತಾರೆ. ಹಠಾತ್ ಲಾಭಗಳು, ಹಳೆಯ ಸಾಲ ವಾಪಸ್ಸು, ಸಾಲ ಮನ್ನಾ ಅಥವಾ ನಿರೀಕ್ಷೆಗೂ ಮೀರಿ ದೊರಕುವಂತಹ ಆದಾಯದ ಮೂಲಗಳು, ಹಣದ ಹಿನ್ನೆಲೆಗಳು ಸದುಪಯೋಗಪಡಿಸಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚು ಇದೆ. ತಾಳ್ಮೆಯಿಂದ ಬಳಕೆ ಮಾಡಿದರೆ ಮತ್ತಷ್ಟು ಲಾಭದ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಈ ಒಂದು ತಿಂಗಳಲ್ಲಿ ಸಮಾಜದಲ್ಲಿ ಮೇಷರಾಶಿಯವರಿಗೆ ಗೌರವ ಹೆಚ್ಚಾಗುತ್ತದೆ. ಅವರು ಮಾಡುವ ಕೆಲಸಗಳು ಜನರ ಗಮನ ಸೆಳೆಯುತ್ತವೆ. ನೇತೃತ್ವದ ಗುಣಗಳು ಬೆಳಕಿಗೆ ಬಂದು ಜನರು ಅವರನ್ನು ಮೆಚ್ಚುತ್ತಾರೆ. ಇತರರಿಗೆ ಮಾರ್ಗದರ್ಶನ ನೀಡುವ ಅವಕಾಶಗಳು ಲಭಿಸುತ್ತದೆ. ಇದು ಅವರ ನಿಲುವು ಮತ್ತು ಪ್ರತಿಷ್ಠೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ. ಮೇಷರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಕುಟುಂಬದಲ್ಲಿ ಶಾಂತಿ ಮತ್ತು ಒಗ್ಗಟ್ಟನ್ನು ಕಂಡುಕೊಳ್ಳಬಹುದು ಎಂಬ ವರವನ್ನು ಕೂಡ ಪಡೆದುಕೊಂಡಿದ್ದಾರೆ. ಮನೆಯವರೊಂದಿಗೆ ಜಗಳಗಳು ಕಡಿಮೆ, ಸ್ನೇಹ ಮತ್ತು ಪ್ರೀತಿ ಹೆಚ್ಚಾಗಲಿದ್ದು, ಮಕ್ಕಳ ಪ್ರಗತಿ, ಪತ್ನಿಯ ಸಹಕಾರ, ತಂದೆ ತಾಯಿಯ ಆಶೀರ್ವಾದ ಎಲ್ಲವೂ ಮಾನಸಿಕ ಶಾಂತಿಗೆ ಕಾರಣವಾಗುತ್ತದೆ. ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ಮನಸ್ಸಿನಲ್ಲಿರುವಂತಹ ಭಯ, ಗೊಂದಲ, ಸಂಕಷ್ಟಗಳನ್ನು ದೂರ ಮಾಡಿ ದೃಢ ಮನಸ್ಸಿನ ವರವನ್ನು ನೀಡುತ್ತಾನೆ. ಹೃದಯದಲ್ಲಿ ಉಂಟಾಗುವಂತಹ ಚಂಚಲತೆಗಳು ಕಡಿಮೆಯಾಗುತ್ತದೆ. ನಿರ್ಣಯಗಳನ್ನು ತೀವ್ರವಾಗಿ ತೆಗೆದುಕೊಳ್ಳುವ ಬದಲು ಶಾಂತವಾಗಿ ಆಲೋಚಿಸಿ ನಿರ್ಧಾರ ಮಾಡಬಲ್ಲ ಶಕ್ತಿ ಕೂಡ ದೊರೆಯಲಿದ್ದು, ಇದು ಜೀವನದ ಹಲವು ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರಿಯಾಗುತ್ತೆ. ಮೇಷರಾಶಿಯವರು ಈ ತಿಂಗಳಲ್ಲಿ ಮಾಡಿದ ಕೆಲಸ ಎಲ್ಲವೂ ಕೂಡ ವಿಶೇಷವಾಗಿ ಯಶಸ್ಸಿನತ್ತ ದಾರಿ ತೋರಿಸುತ್ತವೆ. ಕೆಲಸ ಮಾಡುವ ಗತಿಯು ವೇಗವಾಗಿರುತ್ತದೆ. ದೇವರ ಕಾರ್ಯ ಸಾಧನೆಯ ವರವನ್ನು ನೀಡುವ ಕಾರಣ ಒಂದು ದಿನದಲ್ಲಿ ಹೆಚ್ಚು ಕೆಲಸಗಳನ್ನು ಪೂರೈಸಬಲ್ಲ ಶಕ್ತಿ ಕೂಡ ದೊರೆಯುತ್ತದೆ. ಅಧಿಕಾರಿಗಳು, ಸಹೋದ್ಯೋಗಿಗಳು ಮೆಚ್ಚುವಂತೆ ಕೆಲಸ ನಡೆಯುತ್ತದೆ. ಇದರಿಂದ ತಕ್ಷಣ ಅಥವಾ ಭವಿಷ್ಯದಲ್ಲಿ ಲಾಭ ದೊರಕುವುದು ಖಚಿತ. ಈ ತಿಂಗಳಲ್ಲಿ ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕಕ್ಕೆ ಬರುತ್ತಾರೆ. ಹೊಸ ಸ್ನೇಹಿತರು, ಸಜ್ಜನರು, ಸಹಾಯಕರು. ದೇವರು ಮೇಷರಾಶಿಯವರಿಗಾಗಿ ಭದ್ರವಾದ ಸ್ನೇಹ ಸಂಬಂಧಗಳನ್ನು ವರವಾಗಿ ನೀಡಲಿದ್ದಾರೆ. ಈ ಸ್ನೇಹಿತರು ದುಃಖದ ಸಮಯದಲ್ಲಿ ಸಹಾಯ ಮಾಡುವಂಥವರು, ನಿಖರವಾಗಿ ಮಾರ್ಗದರ್ಶನ ನೀಡುವರು. ಅವರಿಂದ ಲಾಭ, ನೆಮ್ಮದಿ, ಸಂತೃಪ್ತಿ ಸಿಗುತ್ತದೆ. ದೇಹಾರೋಗ್ಯ ಮತ್ತು ಮನಸ್ಸಿನ ಆರೋಗ್ಯ ಎರಡರಲ್ಲಿಯೂ ಕೂಡ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಸುಧಾರಣೆ ಕಂಡುಕೊಳ್ಳಲು ಸಾಧ್ಯವಾಗುತ್ತೆ.
ಇನ್ನು ಹಳೆಯ ಕಾಯಿಲೆಗಳ ಅಪಾಯ ಕಡಿಮೆ ಆಗುವುದಲ್ಲದೆ ನಿದ್ದೆ ಉತ್ತಮವಾಗಿರುತ್ತದೆ. ಆಹಾರ ಚಟುವಟಿಕೆಗಳಲ್ಲಿ ಶಿಸ್ತು ಬೆಳೆಯುತ್ತದೆ ಮತ್ತು ವ್ಯಾಯಾಮದ ಮೇಲೆ ಒಲವು ಹೆಚ್ಚಾಗುತ್ತದೆ. ದೇವರು ಶಕ್ತಿಯನ್ನು, ತಾಳ್ಮೆಯನ್ನು ನೀಡಿದ ಕಾರಣ ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸಲು ಸಾಧ್ಯವಾಗಲಿದ್ದು, ಈ ಒಂದು ತಿಂಗಳಲ್ಲಿ ಮೇಷರಾಶಿಯವರಿಗೆ ಆತ್ಮವಿಶ್ವಾಸದಿಂದ ತಲುಪಲಾಗದ ಗುರಿಗಳತ್ತ ಧೈರ್ಯದಿಂದ ಹೆಜ್ಜೆ ಇಡುತ್ತಾರೆ. ದೇವರು ಈ ಮನೋವರ್ಮವನ್ನು ಹರಿದಂತೆಯೇ ಅವರ ಮನಸ್ಸಿನಲ್ಲಿ ಹೊಸ ದೃಷ್ಟಿಕೋನವನ್ನು ಭಯವಿಲ್ಲದೆ ಒಂದು ವಿಶೇಷವಾಗಿ ತುಂಬುತ್ತಾರೆ. ಕಠಿಣ ಸತ್ಯಗಳನ್ನು ಸಹ ನೇರವಾಗಿ ಎದುರಿಸಲು ಮಾನಸಿಕ ಬಲ ದೊರೆಯುತ್ತದೆ. ಇದರಿಂದ ಪರಿಣಾಮವಾಗಿ ಜೀವನದಲ್ಲಿ ಬೆಳವಣಿಗೆಗೆ ಸಾಧ್ಯವಾಗುತ್ತೆ. ಈ ತಿಂಗಳಲ್ಲಿ ಮೇಷರಾಶಿಯವರು ಶತ್ರುಗಳಿಂದ ಹೊರಹೊಮ್ಮುವ ಒಂದು ಮಹತ್ವದ ವರವನ್ನು ದೇವರು ನೀಡಿದ್ದಾರೆ. ಎಷ್ಟೇ ಬಲಿಷ್ಠ ಶತ್ರುಗಳಿದ್ದರೂ ಕೂಡ ವಿಫಲರಾಗುತ್ತಾರೆ. ಅವರ ವಿರುದ್ಧ ಷಡ್ಯಂತ್ರಗಳು ಹೊಡೆತ ತರುತ್ತದೆ. ದೇವರ ಅನುಗ್ರಹದಿಂದ ಮೇಷರಾಶಿಯವರು ತಮಗೆ ಬಂದಂತಹ ತೊಂದರೆ ನೀಡಿದಂಥವರ ಎಲ್ಲರ ಒತ್ತಡವಿಲ್ಲದೆ ಸೋಲಿಸುತ್ತಾರೆ. ಇದು ನೈತಿಕ ಶಕ್ತಿಗೆ ಮತ್ತು ಆತ್ಮವಿಶ್ವಾಸಕ್ಕೆ ಪ್ರತೀಕವಾಗುತ್ತೆ. ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ಎಲ್ಲ ರೀತಿಯ ಒಂದು ವಿಶೇಷವಾದ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆಯನ್ನು ಅರಿವಿಗೆ ಆಗುವ ವರವನ್ನು ಕೊಟ್ಟಿದ್ದಾರೆ. ಈ ಬುದ್ಧಿವಂತಿಕೆ ಎಲ್ಲರ ಗಮನಕ್ಕೆ ಬಾರದಂತಿದ್ದು ತಾಳ್ಮೆ, ತೀರ್ಮಾನ, ಸಂಯಮ ಮತ್ತು ನಿಖರ ಚಿಂತನೆ ಮೂಲಕ ವ್ಯಕ್ತವಾಗುತ್ತದೆ. ಸಮಸ್ಯೆಗಳಿಗೆ ಹೊಸ ದಾರಿ ಹುಡುಕುವ ಶಕ್ತಿ, ಎದುರಾಳಿಗಳ ತಪ್ಪುಗಳನ್ನು ಗುರುತಿಸುವಂತಹ ಸಾಮರ್ಥ್ಯ ಎಲ್ಲವೂ ಕೂಡ ಈ ವರದಿಂದ ಸಿದ್ಧವಾಗುತ್ತೆ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ದೇವರು ವಿದ್ಯೆ ಹಾಗೂ ಜ್ಞಾನ, ಬುದ್ಧಿಯ ವರವನ್ನು ನೀಡಿರುತ್ತಾರೆ. ಪುಸ್ತಕದ ಜ್ಞಾನವಷ್ಟೇ ಅಲ್ಲ, ಬದುಕಿನ ಪಾತ್ರಗಳನ್ನು ಅರಿಯುವಂತಹ ಜ್ಞಾನವು ಈ ಕಾಲದಲ್ಲಿ ಬಲವಾಗಿ ಬೆಳೆಯುತ್ತದೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಮುಂದುವರಿಯುವಂತಹ ಶಕ್ತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆಯ ಅವಕಾಶ ಇರಲಿದ್ದು, ಕಾರ್ಯಕ್ಷೇತ್ರದಲ್ಲಿ ಹೊಸ ಕೌಶಲ್ಯಗಳನ್ನು ಕಲಿಯುವ ಸಾಧ್ಯತೆಗಳು ಹೆಚ್ಚಾಗಿದ್ದು, ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ಕಲಾತ್ಮಕ ಚಟುವಟಿಕೆಗಳಲ್ಲಿ ಆಸಕ್ತಿ ಮತ್ತು ನೈಸರ್ಗಿಕ ಪ್ರತಿಭೆಯ ವರವನ್ನು ನೀಡುತ್ತಾರೆ. ಹಾಡು, ನೃತ್ಯ, ಚಿತ್ರಕಲೆ, ನಾಟಕ, ಬರವಣಿಗೆ ಅಥವಾ ಬೇರೆ ಯಾವ ರೀತಿಯ ಕೌಶಲ್ಯವಿದ್ದರೂ ಕೂಡ ಅದು ಬೆಳೆಯಲು ಸಹಾಯಕವಾಗುತ್ತದೆ. ಈ ಸೃಜನಶೀಲತೆ ಅವರ ವ್ಯಕ್ತಿತ್ವವನ್ನು ಮುನ್ನಡೆಸುತ್ತದೆ. ಇದರಿಂದ ಮೆಚ್ಚುಗೆ, ಪ್ರಶಂಸೆ ಹಾಗೂ ಮಾನ್ಯತೆ ಹೆಚ್ಚಾಗಲಿದ್ದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಆಗಸ್ಟ್ ತಿಂಗಳಲ್ಲಿ ಕೇವಲ ಪ್ರಸ್ತುತ ಸಮಸ್ಯೆಗಳಲ್ಲ, ಭವಿಷ್ಯದ ಬಗ್ಗೆ ಚಿಂತೆಗಳು ಎಲ್ಲವೂ ಕೂಡ ದೂರವಾಗುತ್ತದೆ. ದೇವರು ಅವರಿಗೆ ದೂರದೃಷ್ಟಿಯ ವರವನ್ನು ನೀಡಿರುತ್ತಾರೆ. ಮುಂದಿನ ದಿನಗಳಲ್ಲಿ ಏನಾಗಬಹುದು ಎಂಬ ಅರಿವು ಅವರಲ್ಲಿ ಉಂಟಾಗಲಿದ್ದು, ತಕ್ಷಣದ ತೀರ್ಮಾನಗಳ ಬದಲು ಭವಿಷ್ಯದ ಲಾಭ ನಷ್ಟಗಳನ್ನು ಪರಿಗಣಿಸಿ ಪಕ್ಕಾ ಯೋಚನೆ ರೂಪಿಸಬಲ್ಲ ಶಕ್ತಿ ದೊರಕುತ್ತದೆ. ಈ ಸಂದರ್ಭದಲ್ಲಿ ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ಪ್ರಯಾಣದ ಮೂಲಕ ಹೊಸ ಅನುಭವಗಳ ವರವನ್ನು ನೀಡಿದ್ದಾರೆ. ಕೆಲವರಿಗೆ ಇದು ಧಾರ್ಮಿಕ ಸ್ಥಳಗಳಿಗೆ ಹೋಗುವ ಯೋಗವನ್ನು ಪರಿಣಮಿಸಬಹುದು. ಕೆಲವರಿಗೆ ಕುಟುಂಬದೊಂದಿಗೆ ಮನೋರಂಜನೆ ಪ್ರವಾಸಕ್ಕಾಗಿ ಸಿಗಬಹುದು. ಈ ಪ್ರವಾಸವು ನಿಖರವಾಗಿ ಉದ್ದೇಶಪೂರ್ವಕವಾಗಿದ್ದು ಮಾನಸಿಕ ನೆಮ್ಮದಿಯ ಜೊತೆಗೆ ಹೊಸ ಜ್ಞಾನವನ್ನು ನೀಡುತ್ತದೆ. ದ್ವಂದ್ವದಲ್ಲಿ ತೂಗಾಡುತ್ತಿದ್ದಂಥವರಿಗೆ ಈ ಒಂದು ತಿಂಗಳು ನಿರ್ಧಾರದಲ್ಲಿ ವಿಶೇಷವಾಗಿ ದುರಾಳತೆಯು ವರವನ್ನು ಪಡೆದುಕೊಳ್ಳುವ ಶಕ್ತಿಯನ್ನು ದೇವರು ಕೊಟ್ಟಿರುವುದರಿಂದ ಈ ಒಂದು ಆಗಸ್ಟ್ ತಿಂಗಳು ಅವರಿಗೆ ಅತ್ಯದ್ಭುತವಾದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ನೀಡುತ್ತದೆ.
ಹೌದು, ದೇವರ ಅನುಗ್ರಹದಿಂದ ಏನು ಬೇಕು ಏನು ಬೇಡ ಎಂಬ ಸ್ಪಷ್ಟತೆ ಬರಲಿದ್ದು, ಇದರಿಂದಾಗಿ ಹಳೆಯ ದಿನಗಳ ಕಾಲಹರಣ ತಡೆಯಲ್ಪಡುತ್ತೆ. ಈ ನಿರ್ಧಾರಗಳ ಪರಿಣಾಮವು ಮುಂದೆ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲಂಥದ್ದು. ಈ ತಿಂಗಳಲ್ಲಿ ಅತ್ತೆ ಮಾವಂದಿರು, ಸಹೋದರರು, ಬಂಧು ಮಿತ್ರರು ಮತ್ತು ಹಳೆಯ ಪರಿಚಿತರೊಂದಿಗೆ ಒಡನಾಟ ಹೆಚ್ಚಾಗುತ್ತದೆ. ದೇವರು ಮೇಷರಾಶಿಯವರಿಗೆ ಈ ಸಂಬಂಧಗಳನ್ನು ಮತ್ತೆ ಕಟ್ಟುವ ಮತ್ತು ಪ್ರೀತಿ ತುಂಬಿದ ಸಂಬಂಧಗಳ ವರವನ್ನು ನೀಡಿರುತ್ತಾರೆ. ಕುಟುಂಬದಲ್ಲಿ ಉಂಟಾಗಿದ್ದ ದೂರದೃಷ್ಟಿಯು ದೂರವಾಗುತ್ತದೆ, ಸಹಾಯ ಮಾಡುತ್ತದೆ ಮತ್ತು ಸಹಕಾರ ಎರಡೂ ಕೂಡ ಸಿಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರು ಈ ತಿಂಗಳಲ್ಲಿ ಮನೆಯಲ್ಲಿ ಸಂತೋಷದ ಒಂದು ಶಕ್ತಿಯ ವರವನ್ನು ಅನುಭವಿಸುತ್ತಾರೆ. ಮನೆಯವರೆಲ್ಲರೂ ಕೂಡ ಒಂದೇ ಮನಸ್ಸಿನಲ್ಲಿ ಇದ್ದು ಯಾವುದೇ ಕಲಹ ಮನಸ್ತಾಪ ಇಲ್ಲದೆ ಸಂಸಾರ ಹಸಿರು ನುಡಿಗಳನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಮನೆ ಸುಂದರವಾಗಿರುತ್ತದೆ, ಒಳಗೆ ಶಾಂತಿಯುತ ವಾತಾವರಣ ಇರುತ್ತದೆ. ಒಳಗಿನ ವಾತಾವರಣ ಸುಂದರವಾಗಿದ್ದು ಶಾಂತಿಯುತವಾದ ವಾತಾವರಣ ನೆಲೆಸಿರುತ್ತದೆ. ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರ ಮನಸ್ಸಿನಲ್ಲಿ ಧರ್ಮದ ಕಡೆಗೆ ಒಲವು, ದೇವರ ನಂಬಿಕೆ, ಪೂಜೆ ಪಾಠಗಳಿಗೆ ಶ್ರದ್ಧೆ, ಭಕ್ತಿಯ ಶಕ್ತಿಯನ್ನು ತುಂಬುತ್ತಾರೆ. ಇದು ಮನಸ್ಸಿಗೆ ಶಾಂತಿಯನ್ನು ನೀಡುವುದು ಮಾತ್ರವಲ್ಲದೆ ಅವರ ದೈನಂದಿನ ಜೀವನದ ಅಸಮತೋಲನವನ್ನು ಸ್ಮರಿಸುವಂತೆ ಮಾಡುತ್ತದೆ. ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಯೋಗ, ಪುಣ್ಯದ ಕಾರ್ಯಕ್ರಮಗಳಲ್ಲಿ ಸೇವಾ ಮನೋಭಾವ ಇವೆಲ್ಲವೂ ಕೂಡ ಈ ಒಂದು ವರದ ಫಲದಾನವಾಗಿದೆ. ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ದೈಹಿಕ ಮತ್ತು ಮಾನಸಿಕ ಶ್ರಮಿಸುವ ಶಕ್ತಿಯನ್ನು ಕೊಟ್ಟಿರುತ್ತಾರೆ. ಯಾವ ಕಾರ್ಯವೂ ಸಡಿಲತನದಿಂದ ಮುಗಿಯದು ಎಂಬ ಸತ್ಯವನ್ನ ಅರಿತು ಅವರು ಕಠಿಣವಾಗಿ ಕೆಲಸ ಮಾಡಲು ಮನಸ್ಸು ಮಾಡುತ್ತಾರೆ. ದೇವರ ಈ ವರವು ಅವರಿಗೆ ನಿರಾಸೆಯ ಆಳವನ್ನ, ಶಕ್ತಿಯನ್ನ ತುಂಬುವ ಒಂದು ವಿಶೇಷವಾದ ವರದಾನವಾಗಿರುತ್ತದೆ. ಎಲ್ಲ ರೀತಿಯ ನಿರಾಸೆಗಳು ದೂರವಾಗಿ ಜೀವನದಲ್ಲಿ ಆತ್ಮವಿಶ್ವಾಸದಿಂದ ಕಠಿಣ ಪರಿಶ್ರಮವಿಟ್ಟು ಕೆಲಸ ಮಾಡುವಂತಹ ಶಕ್ತಿಯನ್ನು ತುಂಬುತ್ತದೆ. ಪ್ರತಿದಿನವೂ ತಮ್ಮ ಗುರಿಯ ಕಡೆಗೆ ಪಕ್ಕಾ ಹೆಜ್ಜೆಯನ್ನು ಇಡ್ತಾರೆ. ಈ ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ತಾಳ್ಮೆಯ ವರವನ್ನು ನೀಡಿರುತ್ತಾರೆ. ಮೊದಲು ತೀರ್ಮಾನಕ್ಕೆ ಬರುವ ಚಟವನ್ನು ತೊರೆದು ಇತರರ ಮಾತು ಕೇಳಿ ಸಮರ್ಪಕವಾಗಿ ಉತ್ತರ ನೀಡುವಂತಹ ಶಕ್ತಿ ಬೆಳೆಯುತ್ತದೆ. ಮನಸ್ಸಿನ ಚಂಚಲತೆ ಕಡಿಮೆಯಾಗುತ್ತದೆ. ಕುಟುಂಬದೊಂದಿಗಿನ ತಾಳ್ಮೆಯ ವಾತಾವರಣದಿಂದ ಸಂಬಂಧಗಳು ಗಟ್ಟಿಯಾಗುತ್ತಾ ಹೋಗುತ್ತೆ. ಈ ತಿಂಗಳು ಮೇಷರಾಶಿಯವರ ಆಂತರಿಕ ಪ್ರೇರಣೆಯಿಂದ ಬದಲಾಗುವಂತಹ ಯೋಗವನ್ನು ಹೊಂದಿರುತ್ತಾರೆ. ದೇವರು ಅವರ ಒಳಗೆ ಬೆಳೆಸಬೇಕಾದಂತಹ ಗುಣಗಳನ್ನು ತೋರಿಸುತ್ತಾರೆ. ಹಳೆಯ ತಪ್ಪುಗಳಿಂದ ಪಾಠ ಕಲಿಯುತ್ತಾರೆ. ತಮ್ಮ ವೈಖರಿಯಲ್ಲಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತಾರೆ. ಈ ಆತ್ಮ ಪರಿವರ್ತನೆಯಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬಲ ದೊರಕುತ್ತೆ. ಈ ತಿಂಗಳಲ್ಲಿ ಕಾನೂನು ಅಥವಾ ನ್ಯಾಯ ಸಂಬಂಧಿತ ವಿಷಯಗಳಲ್ಲಿ ಮೇಷರಾಶಿಯವರಿಗೆ ಒಳ್ಳೆಯ ಬೆಳವಣಿಗೆಗಳು ಸಿಗ್ತಾ ಹೋಗುತ್ತೆ. ದೇವರು ನ್ಯಾಯದ ಬಲದಿಂದ ತಾವು ನೊಂದಿದ ವಿಷಯಗಳಲ್ಲಿ ಸತ್ಯದ ಗೆಲುವು ತೋರಿಸುತ್ತಾರೆ, ನ್ಯಾಯದ ಹಾದಿಯಲ್ಲಿ ನಡೆಸುತ್ತಾರೆ. ಈ ಸಮಯದಲ್ಲಿ ತಮ್ಮ ಹಕ್ಕುಗಳನ್ನು ಮರಳಿ ಪಡೆಯುವಂತಹ ಈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಹಿರಿಯರ, ಗುರುಗಳ ಅಥವಾ ಹಿರಿಯ ಸಂಬಂಧಿಕರ ಆಶೀರ್ವಾದ ಕೂಡ ಪಡೆದುಕೊಳ್ಳಲು ಸಾಧ್ಯವಾಗಲಿದ್ದು, ಅವರ ಮಾತುಗಳಲ್ಲಿ ದೇವರು ಮಾತನಾಡಿದಂತಾಗುತ್ತದೆ. ದೇವರು ಅವರಿಗೆ ತಕ್ಕ ಮಾರ್ಗದರ್ಶನವನ್ನು ನೀಡುವಂತಹ ವ್ಯಕ್ತಿಗಳನ್ನು ಎದುರು ಹಾಕುತ್ತಾರೆ. ಅವರು ಮಾಡಿದ ತಪ್ಪುಗಳನ್ನು ತೋರಿಸುತ್ತಾರೆ, ಮುಂದಿನ ದಾರಿಯನ್ನು ಉಲ್ಲೇಖಿಸಲಿದ್ದು, ಈ ಒಂದು ತಿಂಗಳಲ್ಲಿ ಮೇಷರಾಶಿಯವರಿಗೆ ತಮ್ಮ ಮಕ್ಕಳಿಂದ ಸಂತೋಷದ ಅನುಭವವಾಗುತ್ತೆ.
ದೇವರು ಈ ತಿಂಗಳಲ್ಲಿ ಮಕ್ಕಳ ಪ್ರಗತಿಗೆ ನೆರವಾಗುತ್ತಾರೆ. ಅವರು ಶಿಕ್ಷಣ ಶಿಸ್ತಿನಲ್ಲಿ ಮರೆಯದರೆ ಪೋಷಕರ ಹೆಮ್ಮೆ ಪಡುವಂತಹ ಬೆಳವಣಿಗೆ ನಡೆಯುತ್ತದೆ. ಮಕ್ಕಳ ನುಡಿಗಳು ಮನಸ್ಸಿಗೆ ಆನಂದ ತಲುಪಲು ಕಾರಣವಾಗುತ್ತೆ. ಮೇಷರಾಶಿಯವರು ಮಾಡಿದಂತಹ ಭವಿಷ್ಯದ ಯೋಜನೆಗಳಿಗೆ ಈ ತಿಂಗಳಲ್ಲಿ ಪೂರಕವಾದ ಪರಿಸ್ಥಿತಿಗಳು ಕಂಡುಬರಲಿದ್ದು, ದೇವರು ತಾಳ್ಮೆಯಿಂದ ಮಾಡಿದಂತಹ ಯೋಜನೆಗಳಿಗೆ ಅನುಕೂಲತೆಗಳು ಬರುವಂತೆ ಮಾಡುತ್ತಾರೆ. ಹೂಡಿಕೆಯಿಂದಾದರೂ ಸುಲಭವಾಗಿ ಮುನ್ನಡೆಯಬಹುದು. ಈ ಯಶಸ್ಸು ಅವರಲ್ಲಿ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಈ ಒಂದು ತಿಂಗಳಲ್ಲಿ ದೇವರು ಮೇಷರಾಶಿಯವರಿಗೆ ವಾದ ವಿವಾದಗಳನ್ನು ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳುವಂತಹ ಶಕ್ತಿಯ ವರವನ್ನು ನೀಡ್ತಾರೆ. ಕೋಪಕ್ಕೆ ಬದಲಾಗಿ ಶಾಂತ ಪ್ರತಿಕ್ರಿಯೆ ನೀಡುವಂತಹ ಬುದ್ಧಿ ಬೆಳೆಯುತ್ತದೆ. ಇದರಿಂದ ಸಂಬಂಧಗಳು ಕೆಡದೆ ಉಳಿದುಕೊಳ್ಳುತ್ತೆ. ಮಾತಿನಲ್ಲಿ ಸೌಮ್ಯತೆ ಇರಲಿದ್ದು ಎಲ್ಲ ರೀತಿಯ ಗುಣ ವೃದ್ಧಿಯಾಗುತ್ತದೆ. ಈ ಒಂದು ತಿಂಗಳು ಭಗವಂತನು ಮೇಷರಾಶಿಯವರ ಮನಸ್ಸಿನಲ್ಲಿ ವರ್ಷಗಳಿಂದ ಇಟ್ಟುಕೊಂಡಿದ್ದಂತಹ ಕೆಲವು ಕನಸುಗಳನ್ನು ಪೂರ್ಣಗೊಳಿಸುವಂತಹ ದಾರಿ ತೆರೆದಿರುತ್ತದೆ. ಇದೊಂದು ಅತ್ಯಮೂಲ್ಯವಾದ ವರ. ಇದು ಅವರ ಇಚ್ಛಾಶಕ್ತಿಯನ್ನು ಹೆಚ್ಚುಗೊಳಿಸಿ ಅವರ ಬದುಕಿಗೆ ಹೊಸ ಅರ್ಥ ನೀಡುತ್ತದೆ. ಮೇಷರಾಶಿಯವರ 30 ಸಂಪೂರ್ಣ ವರಗಳು ಜೀವನದಲ್ಲಿ ಸಮತೋಲನ. ಅಂತಿಮವಾಗಿ ದೇವರು ಮೇಷರಾಶಿಯವರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಮತೋಲನದ ವರವನ್ನು ನೀಡ್ತಾರೆ. ಆರೋಗ್ಯ, ಆರ್ಥಿಕತೆ, ಸಂಬಂಧಗಳು, ಆತ್ಮಗುಣ, ಶ್ರದ್ಧೆ ಮತ್ತು ಧೈರ್ಯ. ಇದು ಅವರ ಆಗಸ್ಟ್ ತಿಂಗಳ ಶ್ರೇಷ್ಠ ಸಮಯವನ್ನಾಗಿಸಿ ಪರಿವರ್ತಿಸುತ್ತದೆ. ಯಾವುದೇ ಅತಿರೇಕವಿಲ್ಲದೆ ಎಲ್ಲವೂ ಸಮನಾಗಿ ಸಾಗಿಸುವುದು, ಮನಸ್ಸಿನಲ್ಲಿ ಸಂತೋಷ, ನೆಮ್ಮದಿ ಮತ್ತು ಧೈರ್ಯ ಬೆಳೆಯುವುದು ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಭಗವಂತ ಕೊಟ್ಟಂತಹ 30 ವಿಶೇಷವಾದ ವರ. ಅವರ ವ್ಯಕ್ತಿತ್ವ, ನಡವಳಿಕೆ, ಜೀವನ ಶೈಲಿ, ಸಂಬಂಧ, ಆರ್ಥಿಕತೆ, ಧರ್ಮ, ಕಾರ್ಯಶಕ್ತಿ ಹಾಗೂ ಆಂತರಿಕ ಬೆಳವಣಿಗೆಯ ಮೇಲೆ ಅತ್ಯಂತ ಪ್ರಭಾವಿತವಾಗಿರುತ್ತದೆ. ಎಲ್ಲ ರೀತಿಯ ಪರಿಣಾಮವನ್ನು ಬೀರುತ್ತದೆ. ಈ ವರಗಳನ್ನು ಅರಿತು ಅವುಗಳನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸಿದರೆ ಈ ಒಂದು ತಿಂಗಳು ಶ್ರೇಷ್ಠತೆಯ ಹೆಜ್ಜೆ ಇಡುವ ಅವಕಾಶಗಳು ನಿಮಗೆ ಒದಗಿ ಬರುತ್ತೆ.
ಈ ಒಂದು ವಿಶೇಷವಾದ ಮೇಷರಾಶಿಯವರ ಅತ್ಯದ್ಭುತವಾದ 30 ವರಗಳ ಬಗ್ಗೆ ತಿಳಿದುಕೊಂಡ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.